Hi friends, welcome back to my channel. ನಾನು ಇಲ್ಲಿ ಕೆಳಗೆ ಒಂದು ಮನೆಯಲ್ಲಿ ನೈಟಿ ಸ್ಟಿಚ್ ಮಾಡ್ತಾರೆ, ಅಲ್ಲಿಗೆ ಹೊರಟಿದ್ದೇನೆ ಈಗ. ನಾನು ಮತ್ತು ಯಕ್ಷಿತಾ ಹೋಗಿ ನೈಟಿ ಚೆನ್ನಾಗಿದ್ದರೆ ತಗೊಂಡು ಬರ್ತೇವೆ ಅಂತ ಹೇಳಿ. ಈಗ ಗಂಟೆ ಆರು ಕಾಲಾಯಿತು, ಇಲ್ಲೇ ಹತ್ತಿರದಲ್ಲಿ. ಹಾಗಾಗಿ ನಾನು ಮತ್ತು ಯಕ್ಷಿತಾ ಹೋಗ್ತಾ ಇದ್ದೇವೆ. ಬಿಸಿಲು ಬಂದರೆ ಜಾರುದಿಲ್ಲ, ಈಗ ಜಾರುದಿಲ್ಲ ನೋಡು.
ಸ್ವಲ್ಪ ಸ್ವಲ್ಪ ಉಂಟು, ಯಾರೂ ಇಲ್ಲ. ನಾನು ಒಮ್ಮೆ ಬಿದ್ದದಲ್ಲ ಮೊನ್ನೆಲ್ಲ, ಅವಾಗ ಒಮ್ಮೆ ದೊಡ್ಡ
ಹೇಗೆ ಬಿದ್ದದ್ದು?
ದೊಡ್ಡ ಹೇಗೆ ಬರ್ತದೆ.
ಮೋಡ ಉಂಟು, ಮಳೆ ಬರ್ಬೋದ ವರ್ಷ.
ಬಂದ್ರೆ
ಇಲ್ಲಿ ಮಳೆಗಾಲದಲ್ಲಿ ಉಂಟಲ್ಲ, ಇಲ್ಲಿ ಸೈಡ್ ತೋಡಲ್ಲಿ ನೀ ಇದು ನೀರು ಹೋಗ್ತದೆ, ಅದರಲ್ಲಿ ಸಣ್ಣ ಮೀನು ಇರ್ತದೆ. ಅಲ್ಲಿ ಅಲ್ಲ, ಕೆಳಗೆ
ಡ್ರೈ ಆಗಿದೆ ಅಲ್ಲಿ.
ಅಲ್ಲಿ ನಿಲ್ಲು, ಜಾರ್ತದೆ ವರ್ಷ, ಸೈಡಿಗೆ ಹೋಗ್ಬೇಡ.
ಮೀನು ನೋಡಿ ಅಂತೆ, ನೋಡಿ ಅಲ್ಲಿ ಸ್ಟಾಕ್ ಆಗಿದ್ದು ನೋಡಿ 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 ಅಲ್ಲಿ ಸ್ಟಾಕ್ ಸ್ಟಕ್ ಆಗಿದೆ ನೋಡಿ
ನೋಡು, ನಿಲ್ಲು ನೋಡ್ತೇನೆ. ಅದು ನೀರ ಮೀನಲ್ಲ, ಕಸ.
ಮೀನು.
ಒಂದು ಕಲ್ಲು ಮೇಲಿಂದ ಹಾಕಂತೆ ಸಣ್ಣದು, ನೀರಿಗೆ ಹಾಕು.
ಯಾಕೆ
ಹಾಕು, ಆಗ ಮೀನಿದ್ರೆ ಓಡ್ತದೆ. ಹಾಕು. ಇಲ್ಲ, ಮೀನಿಲ್ಲ,
ಇದು ಚಿಕ್ಕ ಚಿಕ್ಕದ್ದು.
ಅದು ಕಾಣುದಿಲ್ಲ ವಿಡಿಯೋಗೆ. ಹೋಗುವ. ಇದು ನಮ್ಮದು ಪಕ್ಕದ ಮನೆಯವ್ರದ್ದು, ಇಲ್ಲಿ ಕುರಿ ಸಾಕ್ತಾರೆ ಅವರು. ಇದು ಕೂಗುದು ಯಾವಾಗಲೂ ನಮ್ಮ ಮನೆಗೆ ಕೇಳ್ತಾ ಇರ್ತದೆ ವಿಡಿಯೋ ಮಾಡುವಾಗೆಲ್ಲ. ಐಶ್ವರ್ಯ ಅಂತ ಹೆಸರು ಇದ್ರದ್ದು ಒಂದರದ್ದು. ಇಲ್ಲಿ ಗದ್ದೆಗೆ ನಾಟಿ ಮಾಡಲಿಕ್ಕೆ, ಭತ್ತ ನಾಟಿ ಮಾಡಲಿಕ್ಕೆ ಗದ್ದೆಯನ್ನು ಉಳುಮೆ ಮಾಡಲಿಕ್ಕೆ ರೆಡಿ ಮಾಡಿದ್ದಾರೆ. ಇಲ್ಲಿ ಮೂವತ್ತು ಪೀಸ್ ನೈಟಿ ಸ್ಟಿಚ್ ಮಾಡಿ ರೆಡಿಯಾಗಿತ್ತು. ಸೆ ಮೂರು ಇತ್ತು ಕಲರ್ ಮಾತ್ರ ಇತ್ತು, ರೆಡ್, ಮೆರೂನ್ ಮತ್ತು ಗ್ರೀನಲ್ಲಿ. ನಾನು ಒಂದು ತಗೊಂಡಿದ್ರಲ್ಲಿ ಗ್ರೀನಲ್ಲಿ, ಅಂದರೆ ಸೇಮ್ ಪೀಸ್ ಇತ್ತು, ಕಲರ್ ಮಾತ್ರ ಚೇಂಜ್ ಇತ್ತು. ಅದು ಒಮ್ಮೆ ತರ್ಟಿ ಪೀಸ್ ಬರುವಾಗ ಸೇಮ್ ಕಲರಲ್ಲಿ ಬರ್ತದಂತೆ, ಅಂದರೆ ಕಲರ್ ಚೇಂಜ್ ಸೇಮ್ ಡಿಸೈನಲ್ಲಿ. ಇನ್ನೊಮ್ಮೆ ಇನ್ನೊಂದು ಕಲರ್ ಡಿಸೈನಲ್ಲಿ ಬರುವಾಗ ತಗೊಳ್ಳುವ ಅಂತ ಹೇಳಿ ನಾನು ಕೂಡ ಒಂದೇ ತಗೊಂಡೆ ಇದರಲ್ಲಿ. ಇದು ನಮ್ಮ ಊರಿನ ಅಂಗಡಿ. ಈ ಅಂಗಡಿಯಲ್ಲಿ ಎಲ್ಲ ಐಟಮ್ ಇರ್ತದೆ, ನಮಗೆ ಬೇಕಿರುವಂಥದ್ದು ಅರ್ಜೆಂಟಿಗೆ ಎಲ್ಲ ಸಿಗ್ತದೆ. ಸೋಪಿಂದ ಹಿಡಿದು ಎಲ್ಲ ಸಾಮಾನು, ಅಂದರೆ ಜೀರಿಗೆ ಆ ಥರ ಎಲ್ಲ ಕೂಡ ಅಲ್ಲಿ ಇರ್ತದೆ. ಫಿಶ್ ಫ್ರೈ ಮಸಾಲ, ಕಬಾಬ್ ಪೌಡರ್ ಅಂಥದ್ದೆಲ್ಲ ಅರ್ಜೆಂಟಿಗೆ ಇಲ್ಲಿ ಇರ್ತದೆ.
ತುಂಬ ದಿನದ ನಂತರ ನಾವು ಮೀನು ತಗೊಂಡ್ವಿ ಇವತ್ತು, ಬಂಗುಡೆ ಮೀನು. ಇವತ್ತು ಕ್ಲೀನ್ ಮಾಡಿ ಇಡುದು, ಇದು ನಾಳೆಗೆ. ಇವತ್ತು ಶುಕ್ರವಾರ, ಇವತ್ತು ವೆಜ್, ಹಾಗಾಗಿ ಇದು ನಾಳೆ ಪದಾರ್ಥ ಮಾಡಲಿಕ್ಕೆ. ಇದು ನೂರೈವತ್ತು ರೂಪಾಯಿದಂತೆ. ಎಷ್ಟುಂಟು? ಎರಡು, ನಾಲ್ಕು, ಆರು, ಏಳು, ಎಂಟು ಮೀನುಂಟು ನೂರೈವತ್ತು ರೂಪಾಯಿಗೆ. ನೋಡಿ, ಆ ಬೆಕ್ಕಿಗೆ ಗೊತ್ತಾಗಿದೆ ಮೀನು ತಂದಿದ್ದಾರೆ ಅಂತೇಳಿ, ಇವನಿಗೆ ಸಹ ಗೊತ್ತಾಗಿದೆ. ಇದು ನಾನು ನಿನ್ನೆ ತಂದಿರುವಂಥ ನೈಟಿ, ಒಂದು ನೈಟಿಗೆ ಟೂ ಫಿಫ್ಟಿ ರುಪೀಸ್. ಇವತ್ತು ನಮಗೆ ಬೆಳಗಿನ ತಿಂಡಿ ಮೆಂತೆ ಗಂಜಿ. ಇದು ಒಳ್ಳೆಯ ರೆಸಿಪಿ, ಅಂದರೆ ತಂಪು ದೇಹಕ್ಕೆ. ಮೆಂತೆ ಗಂಜಿ ಅಂದರೆ ಮೆಂತೆ ನಮಗೆ ದೇಹಕ್ಕೆ ತುಂಬಾ ತಂಪಲ್ವ, ಆರೋಗ್ಯಕ್ಕೆ ಒಳ್ಳೆಯದು, ನಮಗೆ ಸ್ಕಿನ್ನಿಗೆ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು, ಎಲ್ಲದಕ್ಕೂ ಮೆಂತೆ ತುಂಬಾ ಒಳ್ಳೆಯದು. ಬಾಡಿ ಹೀಟ್ ಆಗಿದ್ದರೆ ಮೆಂತೆ ಗಂಜಿ ಮಾಡಿ ತಿಂದರೆ ಬಾಡಿ ಕೂಲ್ ಆಗ್ತದೆ. ಇವತ್ತು ಅತ್ತೆ ಇದು ರೆಸಿಪಿ ಮಾಡಿದರು. ಇನ್ನೊಂದು ಸತಿ ನಾನು ನಿಮಗೆ ರೆಸಿಪಿ ತೋರಿಸ್ತೇನೆ, ಇದು ಹೇಗೆ ಮಾಡೋದು ಅಂತ ಹೇಳಿ. ನಿನ್ನೆದ್ದು ಬಂಗುಡೆ ಮೀನು ಕ್ಲೀನ್ ಮಾಡಿ ಇಟ್ಟಿದ್ದೇವಲ್ಲ, ಅದರದ್ದು ಸಾಂಬಾರು ರೆಡಿಯಾಗಿದೆ ಮಧ್ಯಾಹ್ನದ ಊಟಕ್ಕೆ. ಆಮೇಲೆ ಕುಚ್ಚಲಕ್ಕಿ ಅನ್ನ. ಅಂದರೆ ನಾವು ಬಾಯ್ಲ್ಡ್ ರೈಸ್ ವೈಟ್ ತಗೊಳ್ಳೋದು, ಕೆ ಇದರಲ್ಲಿ ಕೆಂಪಕ್ಕಿ ಕೂಡ ಬರ್ತದೆ, ಇದು ವೈಟ್. ನಾವು ಮೇಲೆ ಟ್ಯಾರಿಸಿಗೆ ಹೋಗ್ತಾ ಇದ್ದೇವೆ, ಅಲ್ಲೆಲ್ಲ ಗಿಡ ಉಂಟಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡುವ ಅಂತ ಹೇಳಿ. ಇನ್ನು ಹೊಸ ಬೀಜ ಹಾಕಿದ್ದೇನಲ್ಲ, ಅದನ್ನು ನೆಡಲಿಕ್ಕೆ ಜಾಗ ಬೇಕಲ್ಲ, ಅದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡುವ ಅಂತ ಹೇಳಿ. ಇಲ್ಲಿ ಚಿಪ್ಪಡಿದ್ದು ಗಿಡ ಇತ್ತಲ್ಲ ನೋಡಿ, ಎಲ್ಲ ಒಣಗಿ ಹೋಗಿದೆ. ಮೇಲೆ ಹೋಗು. ಇಲ್ಲಿ ವರ್ಷ ಕೂಡ ನನಗೆ ಹೆಲ್ಪ್ ಮಾಡ್ತಿದ್ದಾನೆ. ಮಕ್ಕಳನ್ನೆಲ್ಲ ಇಂಥ ಕೆಲಸ ಮಾಡುವಾಗ ನಾವು ಸೇರಿಸಿಕೊಳ್ಬೇಕು, ಯಾಕಂದರೆ ಅವರಿಗೆ ಸಹ ಗಿಡದ ಬಗ್ಗೆ ಪ್ರೀತಿ ಬರ್ತದೆ. ಆಗ ಅವರು ಸಹ ಗಿಡ ಎಲ್ಲ ನೆಡೋದು, ಅದನ್ನೆಲ್ಲ ಕೇರ್ ಮಾಡೋದೆಲ್ಲ ಅವರ ಅಭ್ಯಾಸ ಆಗ್ತದೆ. ಈಗ ಅತ್ತೆ ಕೂಡ ಬಂದರು, ಎಲ್ಲರೂ ಸೇರಿ ಈಗ ಕ್ಲೀನ್ ಮಾಡ್ತೇವೆ. ಎಲ್ಲ ಗುಡಿಸಿ ಎಲ್ಲ ಆಗುವಾಗ ತುಂಬ ಹೊತ್ತಾಗ್ತದೆ. ನಾನೀಗ ಸ್ವಲ್ಪ ಚಹಾ ಚಹಾ ಮಾಡುವ ಅಂತ ಹೇಳಿ ಕೆಳಗೆ ಬಂದೆ. ಸಂಜೆ ಹೊತ್ತಲ್ಲ, ಸ್ವಲ್ಪ ಚಹಾ ಇಟ್ಟಿದ್ದೇನೆ. ಈಗ ಚಹಾ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಇವತ್ತು ಚಹಾ ಜೊತೆ ಬಟರ್ ತಿಂತಾ ಇದ್ದೇವೆ. ಬಟರ್ ಅಂದರೆ ಮಂಗಳೂರಲ್ಲಿ ಫೇಮಸ್. ಅಂದರೆ ನಾವು ಸಣ್ಣಕ್ಕಿರುವಾಗ ಕೂಡ ಬಟರ್ ಇತ್ತು, ಈಗಲೂ ಇದೆ. ಸ್ವಲ್ಪ ಟೇಸ್ಟಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಆದರೆ ಸೈಜಲ್ಲಿ ಕೂಡ ವ್ಯತ್ಯಾಸ ಉಂಟು. ನಾವಿರುವಾಗ ಸಣ್ಣ ಸಣ್ಣ ಬಟರ್ ಬರ್ತಿತ್ತು, ಈಗ ಬಟರ್ ದೊಡ್ಡದಾಗಿದೆ. ಈಗ ನಾನು ಬೆಲ್ಲದ್ದು ಚಹಾ ಮಾಡಿದ್ದು.
ವರ್ಷು ಅಲ್ಲಿ ನೋಡಂತೆ, ಕೈಯಿಂದ ಕೊಂಡೋಗ್ತದೆ ಅದು ನೋಡು. ಅವಳು ಅಲ್ಲಿದ್ದಾಳೆ.
ಹೋಗು ಹೋಗು ಅವಳೊಟ್ಟಿಗೆ ಹೋಗು ಹೋಗು ಹೋಗು.
ಟ್ಯಾರೆಸ್ ಎಲ್ಲ ಕ್ಲೀನ್ ಮಾಡಿ ಗುಡಿಸಿ ಎಲ್ಲ ಆಯಿತು. ಅಷ್ಟೊತ್ತಿಗೆ ಮಳೆ ಕೂಡ ಬಂತು, ಚೆನ್ನಾಗಿ ಕ್ಲೀನ್ ಆಯಿತು ಗುಡಿಸುವಾಗ. ಈಗ ಚಂದ ಕಾಣ್ತಾ ಉಂಟು ನೋಡಿ. ಇನ್ನು ಹೊಸ ಗಿಡ ನಾನು ಬೀಜ ಹಾಕಿದ್ದೇನಲ್ಲ, ಅದು ಗಿಡ ಆದ ನಂತರ ಇದನ್ನೆಲ್ಲ ಅದನ್ನೆಲ್ಲ ತಂದಿಲ್ಲಿ ನೆಡಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟವಾಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.